ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ 42 ಸೈಜ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಸ್ಟಿಚಿಂಗನ್ನು ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಅದ್ರ ಸ್ಟಿಚಿಂಗನ್ನು ನೋಡಿ ಅದನ್ನು ನೀವು ಮಾಡಿ. ಸ್ಟಿಚಿಂಗ್ ಅಂದರೆ ನಾನು ಬ್ಯಾಕು ಮತ್ತು ಸ್ಲೀವ್ಸ್ದೆಲ್ಲ ಏನು ಹೇಳ್ಕೊಟ್ಟಿಲ್ಲ. ಫ್ರಂಟಲ್ಲಿ ಮೈನು ಟಕ್ಸನ್ನು ಎಷ್ಟೆಷ್ಟು ತೊಗೋಬೇಕು ಮತ್ತು ಯಾವ ರೀತಿ ತೊಗೋಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೀವು ನೋಡಿ, ಅದಾದಮೇಲೆ ನೀವು ಕೂಡ ಸ್ಟಿಚ್ ಮಾಡಿ ಟ್ರೈ ಮಾಡಿ. ಮತ್ತು ಕೆಲವೊಬ್ಬರು 42 ಸೈಜ್ನ ಡೌಟನ್ನು ಕೇಳಿದ್ದೀರಾ, ಲೆಂತ್ ಎಲ್ಲ ವೇರಿಯೇಷನ್ಸ್ ಬರ್ತಿದೆ ಯಾಕೆ ಅಂತ. ಅದನ್ನು ನಾನು ಇನ್ನೊಂದು ಸಲ ನಿಮಗೆ 42 ಸೈಜು ಅಥವಾ 44 ಸೈಜ್ನ ಬ್ಲೌಸನ್ನು ಕಟಿಂಗ್ ಮಾಡಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ಈ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋ ಇದೆ, ನೋಡಿಬಿಟ್ಟು ನೀವು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ?
ನಾನು ಫ್ರಂಟು, ಬ್ಯಾಕು ಮತ್ತು ಸ್ಲೀವ್ಸಲ್ಲಿ ಸ್ಲೀವ್ಸು ಬ್ಯಾಕನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಜಾಯಿನ್ ಮಾಡಿರೋದು, ಲೈನಿಂಗನ್ನು ಅಟ್ಯಾಚ್ ಮಾಡ್ತೀವಲ್ಲ, ಅದನ್ನು ಯಾವುದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸಿಲ್ಲ ನಿಮಗೆ. ನೋಡಿ, ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡು ಇವಾಗ ಟಕ್ಸ್ ಕೊಡ್ತಾಯಿದ್ದೀನಿ. ಟಕ್ಸು 42 ಇಂಚವ್ರಿಗೆ 1.25 ಇಂಚು ಪ್ಲಸ್ 1.25 ಇಂಚು ಕೊಟ್ಟಿದ್ದೀನಿ ಮತ್ತು 2.5 ಇಂಚು ಲೆಂತನ್ನು ಕೊಟ್ಟಿದ್ದೀನಿ. ಇದನ್ನೆಲ್ಲ ನಾನು ಕಟ್ಟಿಂಗಲ್ಲಿ ತೋರಿಸಿದ್ದೀನಿ. ಅದಾದಮೇಲೆ ನೀಟಾಗಿ ಟಕ್ಸ್ ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಟಕ್ಸನ್ನು ಕರೆಕ್ಟಾಗಿ ನಾವು ಏನು ಮೆಷರ್ಮೆಂಟಿಗೆ ಕೊಟ್ಟಿರ್ತೀವಲ್ವ, ಅದೇ ಮೆಷರ್ಮೆಂಟಿಗೆ ನೀವು ಕೊಡಬೇಕು. ಯಾಕೆಂದರೆ ದಪ್ಪ ಇರೋರಿಗೆ ನಾವು ಟಕ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕೊಟ್ಟಾಗ ಅವ್ರಿಗೆ ಕಂಫರ್ಟೇಬಲಾಗಿ ಹಾಕೋಕ್ಕಾಗಲ್ಲ. ಮತ್ತು ಅವ್ರು ನಮ್ಗೆ ಬಂದು ಏನು ಕಂಪ್ಲೇಂಟ್ ಮಾಡ್ತಾರೆ ಗೊತ್ತಾ? ನಮಗೆ ಚೆಸ್ಟ್ ಹತ್ರ ತುಂಬ ಟೈಟ್ ಆಗ್ತಿದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಟಕ್ಸನ್ನು ನೀಟಾಗಿ ಕೊಟ್ಬಿಟ್ಟು ಅದಾದಮೇಲೆ ನೀವು ಸ್ಟಿಚಿಂಗನ್ನು ಮಾಡಿಕೊಡ್ಬೇಕು. ನೋಡಿ, ಇಲ್ಲಿ ನಾನು 4 ಟಕ್ಸನ್ನು ಸಹ ನೀಟಾಗಿ ಕೊಟ್ಟಿದ್ದೀನಿ. ಎರಡೂ ಸೈಡಲ್ಲೂ ಅಷ್ಟೇ ನೀಟಾಗಿ ಟಕ್ಸನ್ನು ಕೊಟ್ಕೋಬೇಕು. ಮತ್ತು ಇಲ್ಲಿ ನೋಡಿ, ನಾನು ಶೋಲ್ಡರ್ ಹತ್ರ 2 ಸಲ ಕೊಡ್ತಾಯಿದ್ದೀನಿ ಸ್ಟಿಚಿಂಗ್, 2 ಹೊಲಿಗೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಕೆಲವೊಂದು ಸಲ ನಾವು ಕೈಯನ್ನು ಮೂವ್ಮೆಂಟ್ ಮಾಡ್ತಾ ಇರ್ತೀವಲ್ವ, ಆ ಟೈಮಲ್ಲಿ ಹೊಲಿಗೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಶೋಲ್ಡರ್ ಹತ್ರ ಏನು ಟಕ್ಸ್ ಬರುತ್ತಲ್ಲ, ಆ ಟಕ್ಸಿಗೆ ನಾನು 2 ಹೊಲಿಗೆಯನ್ನು ಕಂಪಲ್ಸರಿ ಹಾಕ್ತೀನಿ. ಇನ್ನು ಮಿಕ್ಕಿರೋದು ಏನು ಟಕ್ಸ್ ಬರುತ್ತಲ್ಲ, ಅದಕ್ಕೆ ಕಾಮನಾಗಿ ನಾನು ಒಂದೊಂದೇ ಹೊಲಿಗೆಯನ್ನು ಹಾಕೋದು. ಅದಾದಮೇಲೆ ನೀಟಾಗಿ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ನಾನು ಈ ಬೆಲ್ಟ್ ಪಟ್ಟಿಯನ್ನು ಎರಡಷ್ಟೇ ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಇನ್ನೂ 2 ಪೀಸನ್ನು ನೋಡಿ ಅದನ್ನೇ ನೀಟಾಗಿ ಅಳತೆ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ನೀಟಾಗಿ ಅಳತೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ನಾನು ಸ್ಟಿಚ್ ಮಾಡಿರೋದು ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಬಟ್ ಎಷ್ಟು ಸಾಫ್ಟಾಗಿದೆ ಅಂದರೆ ಜರುಗಾಡುತ್ತೆ ಅಂದರೆ, ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ನೋಡಿ, ಬೆಲ್ಟ್ ಪಟ್ಟಿಯನ್ನು ಬ್ಲೌಸ್ ಪೀಸ್ ಏನಿದೆಯಲ್ಲ ಆ ಪಟ್ಟಿಯನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಕೆಲವೊಬ್ಬರು ಹೊಸ್ದಾಗಿ ನೀವು ಸ್ಟಿಚ್ ಮಾಡ್ತಾ ಇರ್ತೀರಲ್ವ, ಅಂಥವರಿಗೆ ಈ ರೀತಿ ಅಂದರೆ ಅಟ್ಯಾಚ್ ಮಾಡ್ಕೊಂಡೆ ನೀವು ಬೆಲ್ಟ್ ಪಟ್ಟಿ ಕೊಡ್ತೀರ ಅಂದಾಗ ಅದು ಆ ಕಡೆ ಈ ಕಡೆ ಜರುಗಾಡೋ ಚಾನ್ಸಸ್ ಇರುತ್ತೆ. ಮತ್ತು ಒಂದು ಹಿಂದೆ ಮುಂದೆ ಆಗುತ್ತೆ. ಮತ್ತು ಕೆಲವೊಂದು ಸಲ ಬಟ್ಟೆ ಮೇಲೆ ಹೊಲ್ಗೆನೇ ಬೀಳಲ್ಲ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿದರೆ ನೀಟಾಗಿ ಲೈನಿಂಗಿಗೆ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಬ್ಲೌಸ್ ಪೀಸ್ ಏನು ಪಟ್ಟಿ ಇರುತ್ತಲ್ಲ ಆ ಪೀಸನ್ನು ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ದಾರ ಬೇರೆ ಯಾಕೋ ಪದೇ ಪದೇ ಕಟ್ಟಾಗ್ತಾಯಿತ್ತು, ಅದಕ್ಕೋಸ್ಕರ ದಾರವನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡೋವಾಗ ದಾರ ಕಟ್ಟಾಗೋದು ಅದು ಕಾಮನ್ನು, ಏನು ಮಾಡೋಕ್ಕಾಗಲ್ಲ. ಓಕೆನಾ? ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ನಿಮ್ಗೆ ಹೊಸ್ದಾಗಿ ಮಾಡ್ತಾಯಿದ್ರೆ ಕಂಪಲ್ಸರಿ ನೀವು ಇದೇ ರೀತಿಯೇ ಸ್ಟಿಚಿಂಗನ್ನು ಮಾಡಿ. ಓಕೆನಾ? ಇವಾಗ ನೋಡಿ, ನಾರ್ಮಲಾಗಿ ನಾವು ಯಾವ ರೀತಿ ಬೆಲ್ಟ್ ಪಟ್ಟಿಯನ್ನು ಇಟ್ಕೊತೀವಲ್ವ, ಅಲ್ಲಿ ಕಾಲು ಇಂಚು ಮುಂದೆ ಇಟ್ಕೋಬೇಕು ನೀವು. ಬೆಲ್ಟ್ ಪಟ್ಟಿ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ನಾನಿವಾಗ ಕಾಲು ಇಂಚು ಮುಂದೆ ಇಟ್ಕೊಂಡು, ಮತ್ತು ನಾವು ಮಧ್ಯ ಟಕ್ಸ್ ಏನು ಕೊಟ್ಟಿರ್ತೀವಲ್ವ ಅದನ್ನು ಅದರೊಳಗಡೆ, ಅಂದರೆ ಸ್ಟಿಚ್ ಮಾಡೋದ್ರೊಳಗಡೆ ಸೇರಿಸ್ಬೇಡಿ ನೀವು, ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಸೇರಿಸಿ. ಓಕೆನಾ? ಈ ರೀತಿ ಮಾಡಿದ್ರು ಅಷ್ಟೇ ಕಂಫರ್ಟೇಬಲಾಗಿ ಚೆಸ್ಟ್ ಕೂರುತ್ತೆ, ಅದಕ್ಕೋಸ್ಕರ. ಇವಾಗ ಏನು ಒಂದು ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಂಡಲ್ವ, ಅದೇ ರೀತಿ ಎರಡೂ ಬೆಲ್ಟ್ ಪಟ್ಟಿಯನ್ನು ಸಹ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೇಮ್ ಅದೇ ರೀತಿ ಎರಡು ಬೆಲ್ಟ್ ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ ನಾನು. ಓಕೆನಾ? ಮತ್ತು ಹೊಸ್ದಾಗಿ ಸ್ಟಿಚಿಂಗ್ ಮಾಡೋರು ತುಂಬ ಅರ್ಜೆಂಟಾಗಿ ಸ್ಟಿಚ್ ಮಾಡಿ, ಹಿಂಗೆಂಗೋ ಸ್ಟಿಚ್ ಮಾಡೋದಕ್ಕಿಂತ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ನೀಟಾಗಿ ಫಿನಿಶಿಂಗ್ ಕೊಡಿ. ಓಕೆನಾ? ಅರ್ಜೆಂಟಾಗಿ ಸ್ಟಿಚ್ ಮಾಡಿಬಿಡ್ತೀರಾ ಅಂದರೆ ಹೊಸ್ದಾಗಿ ಸ್ಟಿಚ್ ಮಾಡೋರು ನಾವು ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ಅಂತ ಮಾಡಿ ಆಮೇಲೆ ಕಸ್ಟಮರು ನೋಡಿ ಹೊಲಿಗೆ ಬಿಚ್ಕೊಂಡಿದೆ ಅಥವಾ ನಮಗೆ ಫಿಟ್ಟಿಂಗ್ ಸರಿಯಾಗಿ ಆಗ್ತಾಯಿಲ್ಲ ಅಂತ ಅವ್ರು ಆ ಥರ ಹೇಳೋದಕ್ಕಿಂತ ನಿಧಾನವಾಗಿ ನೀಟಾಗಿ ಸ್ಟಿಚ್ ಮಾಡಿ ಕೊಟ್ಟರೆ ಅವರು ನಮಗೆ ರೆಗ್ಯುಲರಾಗಿ ಬರ್ತಾರೆ. ಓಕೆನಾ? ಬೇರೆ ಎಲ್ಲೂ ಹೋಗಲ್ಲ. ನಮ್ಮ ಹತ್ರ ಒಂದು ಸಲ ನಾವು ಫಿಟ್ಟಿಂಗು ಮತ್ತು ನೀಟಾಗಿ ಸ್ಟಿಚ್ ಮಾಡಿ ಎಲ್ಲ ಮಾಡಿಕೊಟ್ರೆ ನಮ್ಮ ಹತ್ರ ಅವ್ರು ಬಂದೇ ಬರ್ತಾರೆ, ಬೇರೆ ಎಲ್ಲೂ ಕೂಡ ಹೋಗಲ್ಲ. ಬೆಲ್ಟ್ ಪಟ್ಟಿಯನ್ನು ಅಷ್ಟೇ ಮಾರ್ಜಿನ್ ಏನು ಬಿಟ್ಟಿರ್ತೀರಲ್ವ ಅದ್ರ ಪ್ರಕಾರ ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆನಾ? ಅಟ್ಯಾಚ್ ಮಾಡ್ಕೊಂಡಾದಮೇಲೆ ನೀಟಾಗಿ ಅಲ್ಲಿ ನೋಡಿ, ಕೆಲವೊಬ್ಬರು ಈಗ ನಮ್ಮ ಸ್ಟೂಡೆಂಟ್ ಏನು ಮಾಡ್ತಾರೆ ಗೊತ್ತಾ, ಹೊಲ್ಗೆನ ತುಂಬ ಕಡಿಮೆ ಹಾಕ್ತಾರೆ, ಇಲ್ಲ ತುಂಬ ಜಾಸ್ತಿ ಹಾಕ್ತಾರೆ. ಈಗ ಸ್ಟಿಚಿಂಗ್ ಮಾರ್ಜಿನ್ ಏನಿದೆಯಲ್ಲ ನೋಡಿ, ನಾನು ಕಾಲು ಇಂಚ್ ಗ್ಯಾಪಲ್ಲಿ ಇವಾಗ ಹೊಲಿಗೆ ಹಾಕ್ಕೊತ ಬರ್ತಾಯಿದ್ದೀನಿ. ಆದರೆ ನಮ್ಮ ಸ್ಟೂಡೆಂಟ್ ಏನು ಮಾಡ್ತಾರೆ, ಹೊಸ್ದಾಗಿರೋರು ಎಲ್ಲರೂ ಅಲ್ಲ, ಹೊಸ್ದಾಗಿ ಸ್ಟಾರ್ಟಿಂಗ್ ಇರುತ್ತಲ್ಲ ತುಂಬ ಕೊನೆಗೆ ಹಾಕ್ಬಿಡ್ತಾರೆ. ಹಿಂಗೆ ತೆಗೆದ ತಕ್ಷಣ ಇಂಚ್ಕೊಂಡು ಬರುತ್ತೆ, ಅಥವಾ ತುಂಬ ಜಾಸ್ತಿ ಮುಕ್ಕಾಲು ಇಂಚು 1 ಇಂಚ್ವರೆಗೂ ಹಾಕ್ಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಕಾಲು ಇಂಚಷ್ಟೇ ನಾವು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಕೊಂಡಿರ್ತೀವಿ. ನೀವು ಅಷ್ಟೇ ಕಾಲು ಇಂಚ್ ಗ್ಯಾಪಲ್ಲಿ ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಕೊಳ್ಳಿ. ಇವಾಗ ಇದನ್ನು ಉಲ್ಟಾ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಆಲು ಸ್ಟಿಚಿಂಗ್ ಎಲ್ಲರಿಗೂ ಗೊತ್ತಿರುತ್ತೆ. ನಾವು ನಾರ್ಮಲಾಗಿ ಏನು ಸ್ಟಿಚಿಂಗ್ ಮಾಡ್ತಾಯಿರ್ತೀವೋ 42 ಸೈಜ್ವರೆಗೂ ಅದೇ ರೀತಿಯೇ ಸ್ಟಿಚಿಂಗ್ ಇರುತ್ತೆ. ಆದರೆ ನಾನು ಅದಕ್ಕೋಸ್ಕರನೇ ಬ್ಯಾಕು ಸ್ಲೀವ್ಸು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದು ಅದೆಲ್ಲ ತೋರಿಸಿ ವೀಡಿಯೋ ತುಂಬ ಲೆಂತ್ ಆಗುತ್ತೆ, ಒಂದು ವೀಡಿಯೋದಲ್ಲಿ ಕವರ್ ಆಗಲ್ಲ, ಅದೆಲ್ಲ ತೋರಿಸೋದಕ್ಕಿಂತ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿಲ್ಲ. ಯಾರಾದರೂ ತುಂಬ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀನಿ ಅಂದರೆ ನನ್ನದೇ ಯೂಟ್ಯೂಬ್ ಚಾನಲಲ್ಲಿ ಸ್ಟಿಚಿಂಗ್ ವೀಡಿಯೋಸೇ ಹಾಕಿದ್ದೀನಿ. ಪೈಪಿಂಗ್ ಯಾವ ರೀತಿ ಕೊಡಬೇಕು, ಲೈನಿಂಗ್ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು, ಓಕೆನಾ, ಬ್ಯಾಕ್ ಯಾವ ರೀತಿ ಟಕ್ಸ್ ಕೊಟ್ಕೋಬೇಕು, ಬ್ಯಾಕ್ ಫಿನಿಶಿಂಗ್ ಯಾವ ರೀತಿ ಮಾಡ್ಕೋಬೇಕು, ಪ್ರತಿಯೊಂದು ಕೂಡ ಯೂಟ್ಯೂಬ್ ಚಾನಲಲ್ಲಿದೆ ನೋಡಿ. ಇವಾಗ ನೋಡಿ, ಉಕ್ಸ್ ಪಟ್ಟಿಗೆ ಅಂದರೆ ಕಟ್ಟಿಂಗ್ ಮಾಡೋವಾಗ ಮಾಡ್ಕೊತೀವಿ, ತೋರಿಸ್ತೀನಿ ಸ್ಟೂಡೆಂಟ್ಗಳಿಗೆ. ಆದರೆ ನಾವಾದರೆ ಎಲ್ಲಿ ಬಟ್ಟೆ ಮಿಕ್ಕಿರುತ್ತಲ್ಲ ಅದರಲ್ಲೇ ಕಟ್ ಮಾಡ್ಕೊತೀನಿ. ಈ ಪಟ್ಟಿಯನ್ನು ನಾವು ಇನ್ನೂ ಒಂದು ಅಂದರೆ ಉಕ್ಸ್ ಪಟ್ಟಿ ಕೊಡ್ತಾಯಿದ್ದೀನಲ್ವ, ಇದನ್ನು ನಾವು ಇನ್ನೂ ಒಂದು ರೀತಿಯಲ್ಲೂ ಕೂಡ ಕೊಡ್ತೀವಿ. ಆದರೆ ನನಗಿದು ಈಸಿ ಅಂತ ಹೇಳಿ ಮತ್ತು ನಮ್ಮ ಸ್ಟೂಡೆಂಟ್ಗಳಿಗೂ ಇದನ್ನು ಎರಡು ಫೋಲ್ಡ್ ಮಾಡೋದು ನಾನೇನು ಮಾಡ್ತೀನಿ, ಸ್ಟಿಚ್ ಮಾಡೋವಾಗಲೇ ಎರಡು ಸಲ ಫೋಲ್ಡ್ ಮಾಡ್ಕೊಂಡು ಕೊಡ್ತೀನಿ. ನಮ್ಮ ಸ್ಟೂಡೆಂಟ್ಗಳಿಗೆ ಕನ್ಫ್ಯೂಸ್ ಆಗೋಲ್ಲ, ನೀಟಾಗಿ ಈ ರೀತಿ ಉಕ್ಸ್ ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊತಾರೆ. ನೀವು ಅಷ್ಟೇ ನೀಟಾಗಿ ಉಕ್ಸ್ ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಉಕ್ಸ್ ಪಟ್ಟಿ ಆ ಕಸ್ಟಮರ್ದು ಯಾವ ಸೈಡ್ ಇರುತ್ತೆ ನೋಡಿ, ಕೆಲವೊಬ್ಬರು ರೈಟಲ್ಲಿ ಕೊಡ್ತಾರೆ, ಕೆಲವೊಬ್ಬರು ಲೆಫ್ಟಲ್ಲಿ ಕೊಡ್ತಾರೆ. ಸೊ ಅವ್ರ ಕಸ್ಟಮರ್ ಅಳತೆ ಬ್ಲೌಸ್ ಯಾವ ರೀತಿ ಕೊಟ್ಟಿರ್ತಾರಲ್ವ ಆ ರೀತಿಯೇ ಕೊಡಿ, ನೀವು ಚೇಂಜ್ ಮಾಡಬೇಡಿ, ಓಕೆನಾ? ಅವ್ರು ಏನು ಕೊಟ್ಟಿರ್ತಾರೋ ಅದ್ರ ಪ್ರಕಾರ ಕೊಡಿ. ನಾವು ನಾರ್ಮಲಾಗಿ ಕೊಡೋದು ಲೆಫ್ಟ್ ಸೈಡಿಗೆ ಏನು ಬರುತ್ತಲ್ವ ಅಲ್ಲಿಗೆ ಹುಕ್ಸ್ ಪಟ್ಟಿ ಬರುತ್ತೆ, ರೈಟ್ ಸೈಡಿಗೆ ಏನು ಬರುತ್ತಲ್ಲ ಫ್ರಂಟಲ್ಲಿ ಹೇಳ್ತಾ ಇದ್ದೀನಿ ನಾನು, ಅಲ್ಲಿಗೆ ಕಾಜಾ ಪಟ್ಟಿ ಬರುತ್ತೆ. ಇಲ್ಲೂ ಅಷ್ಟೇ ಇವಾಗ ನಾನು ಕಾಜಾ ಪಟ್ಟಿಯನ್ನು ಅಷ್ಟೇ ಎರಡು ಸಲ ಫೋಲ್ಡ್ ಮಾಡಿಕೊಂಡು ಕೊಡ್ತೀನಿ. ನಿಮ್ಗೆ ಈ ಥರ ಬರಲಿಲ್ಲ ಅಂದರೆ ನೀವೇನು ಮಾಡಿ ಅಂದರೆ ನಾರ್ಮಲಾಗಿ ನೀವು ಕೊಡ್ತೀರಲ್ವ, ಒಂದು ಇದರಲ್ಲಿ ಒಂದೇ ಲೆಂತ್ ಲೈನಲ್ಲಿ ಲೈನಿಂಗನ್ನು ತೊಗೊಂಡು ಅದಾದಮೇಲೆ ಲೈನಿಂಗನ್ನು ಎರಡು ಸಲ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಿ. ಆ ಥರ ಬೇಕಾದರೂ ಮಾಡ್ಬೋದು. ಇಲ್ಲ ನಮ್ಗೆ ಅದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ಅಂದರೆ ಕಷ್ಟ ಆಗುತ್ತೆ ಅನ್ನೋರು ಈ ಥರ ಬೇಕಾದರೂ ಮಾಡ್ಬೋದು. ಹೊಸ್ದಾಗಿ ಮಾಡ್ತಾ ಇರೋರು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮ್ಗೆ ಈ ಥರ ಪ್ರಾಕ್ಟೀಸ್ ಇತ್ತು ಅಂದರೆ ಈ ಥರ ಬೆಲ್ಟ್ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಯನ್ನು ಕೊಡಿ. ಇಲ್ಲ ನೀವು ನಾರ್ಮಲಾಗಿ ಕೊಡ್ತೀರಲ್ವ, ಡಬಲ್ ಫೋಲ್ಡ್ ಮಾಡಿ ಒಂದು ಫೋಲ್ಡಲ್ಲಿ ಸ್ಟಿಚ್ ಮಾಡಿ ಆಮೇಲೆ ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಬಿಟ್ಟು ಅದಾದಮೇಲೆ ಸ್ಟಿಚ್ ಮಾಡ್ತೀರಲ್ವ, ಆ ರೀತಿಯೇ ಕೊಡಿ, ಓಕೆನಾ? ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಯನ್ನು ಇವಾಗ ನಂದಿಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕಂಪ್ಲೀಟ್ ಆಯಿತು. ಫ್ರಂಟ್ ಪಾರ್ಟು ಪೂರ್ತಿ ಕಂಪ್ಲೀಟ್ ಆಗಿದೆ. ನೋಡ್ಕೊತಾ ಇದ್ದೀನಿ ಒಂದು ಸಲ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ಕೊತಾ ಇದ್ದೀನಿ. ಇವಾಗ ನಾವು ಆಲ್ರೆಡಿ ನಾನು ಬ್ಯಾಕು ಮತ್ತು ಸ್ಲೀವ್ಸ್ ಎಲ್ಲ ರೆಡಿ ಮಾಡ್ಕೊಂಡಿರೋದ್ರಿಂದ ಇವಾಗ ಶೋಲ್ಡರನ್ನು ಅಟ್ಯಾಚ್ ಮಾಡ್ಕೊತೀನಿ. ನೋಡಿ, ಬ್ಯಾಕು ಮತ್ತು ಸ್ಲೀವ್ ಫ್ರಂಟನ್ನು ಇಟ್ಕೊಂಡು ಶೋಲ್ಡರನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಬ್ಯಾಕ್ದು ಸ್ಟಿಚಿಂಗ್ ಏನು ತೋರಿಸಿಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಹೇಳಿ ತೋರಿಸಿಲ್ಲ. ಮೇಯ್ನ್ ಇದರಲ್ಲಿ ನಾನು ನಿಮಗೆ ಸೈಡ್ ಫ್ರಂಟ್ ಟಕ್ಸು ಸ್ಟಿಚ್ ಮಾಡೋದು ಮತ್ತು ಸೈಡ್ ಫಿಟ್ಟಿಂಗನ್ನು ಯಾವ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ಬೇಕಿತ್ತು. ಅದಕ್ಕೋಸ್ಕರ ನಾನು ಫ್ರಂಟು ಮತ್ತು ಬ್ಯಾಕು ಮತ್ತು ಸ್ಲೀವ್ಸ್ ಏನು ತೋರಿಸಿಲ್ಲ, ಓಕೆನಾ? ಇವಾಗ ಎರಡು ಕೂಡ ಶೋಲ್ಡರನ್ನು ನೀಟಾಗಿ ಜಾಯಿನ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ನೋಡಿ ಮಾಡ್ಕೊಳ್ಳೋವಾಗ ಏನಾಗುತ್ತೆ ಅಂದರೆ ಅಲ್ಲಿ ನಾವೀಗೇನು ಜಾಯಿನ್ ಮಾಡಿದ್ದೀವಲ್ವ, ಒಂದು ಹಿಂದೆ ಮುಂದೆ ಬರುತ್ತೆ. ಈಗ ಬ್ಯಾಕು ಫ್ರಂಟು ನಾವು ಜಾಯಿನ್ ಮಾಡಿರೋದು ಎರಡೂ ಕೂಡ ಒಂದೇ ಲೆವೆಲಲ್ಲಿ ಬರಬೇಕು. ಕೆಲವೊಂದು ಸಲ ಅಬ್ಸರ್ವ್ ಮಾಡಿ ನೀವು ಸ್ಟಿಚ್ ಮಾಡಿರೋದು ಅಥವಾ ನಿಮ್ಗೆ ಯಾರಾದರೂ ಸ್ಟಿಚ್ ಮಾಡಿಕೊಟ್ಟಿರೋದು ಅಲ್ಲಿ ಹಿಂದೆ ಮುಂದೆ ವೇರಿಯೇಷನ್ಸ್ ಬರಬಾರ್ದು. ಆ ರೀತಿ ನೀಟಾಗಿ ಸ್ಟಿಚ್ ಮಾಡಿ ನೋಡಿ. ನಾನು ಪೈಪಿಂಗ್ ಏನು ಕೊಟ್ಟಿದ್ದೀನಲ್ವ, ಫ್ರಂಟು ಮತ್ತು ಬ್ಯಾಕ್ ಎರಡೂ ಕೂಡ ಇದು ಶೋಲ್ಡರ್ ಜಾಯಿನ್ ಆಗಿರೋದು ಒಂದೇ ಸಮನಾಗಿದೆ, ಓಕೆನಾ? ಇವಾಗ ಸ್ಲೀವ್ಸು ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೆ. ಬಟ್ಟೆ ತುಂಬ ಕಡಿಮೆ ಇತ್ತು, ಎಲ್ಲ ಪ್ಯಾಚೆಲ್ಲ ಕೊಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೀರೆಗಳಲ್ಲಿ ತುಂಬ ಕಡಿಮೆ ಬ್ಲೌಸ್ ಪೀಸ್ ಬಂದಾಗಲೂ ಕೂಡ ಎಷ್ಟು ಪ್ಯಾಚ್ ಬರುತ್ತೆ ಅಂದರೆ ಎಲ್ಲದಕ್ಕೂ ಪ್ಯಾಚ್ ಕೊಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಲೀವ್ಸಿಗಂತೂ ತುಂಬ ಅಂದರೆ ತುಂಬ ಪ್ಯಾಚ್ ಬಂದಿದೆ. ಎರಡೆರಡು ಕಡೆ ಎರಡೆರಡು ಬಟ್ಟೆ ಕಡಿಮೆ ಇರೋದ್ರಿಂದ ಎರಡೆರಡು ಬಟ್ಟೆಯನ್ನು ಅಟ್ಯಾಚ್ ಮಾಡಿಕೊಂಡು ಪ್ಯಾಚ್ ಕೊಟ್ಟಿದ್ದೀನಿ. ಸ್ಲೀವ್ಸನ್ನು ಅಷ್ಟೇ ಹಾಫ್ ಇಂಚ್ ಮಾರ್ಜಿನಲ್ಲಿ ಹೊಲಿಗೆ ಹಾಕ್ಕೊತಾ ಬರ್ತೀನಿ. ಅದಕ್ಕೆ ಎರಡೆರಡು ಹೊಲಿಗೆಯನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಈ ರೀತಿ ನೀವು ಅಷ್ಟೇ ನಿಧಾನವಾಗಿ ಎರಡೆರಡು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಎರಡು ಸ್ಲೀವ್ಸನ್ನು ಸಹ ಇದೇ ರೀತಿ ಹೊಲಿಗೆಯನ್ನು ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆನಾ? ಅದಾದಮೇಲೆ ನೋಡಿ, ಇಲ್ಲಿ ನಾವು ಶೋಲ್ಡರ್ ಬಟನ್ ಏನು ಕೊಡ್ತೀವಲ್ವ, ಅದಕ್ಕೋಸ್ಕರ ಪಟ್ಟಿಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಕಂಪಲ್ಸರಿ ಎಲ್ಲರೂ ಶೋಲ್ಡರ್ ಬಟನ್ ಕೇಳೇ ಕೇಳ್ತಾರೆ. ಅದಕ್ಕೆ ನೋಡಿ ಯಾವ ರೀತಿ ಪಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ ಅಂತಲೂ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಪಟ್ಟಿ ಎಲ್ಲ ರೆಡಿ ಮಾಡ್ಕೊಳ್ಳೋದು ನಿಮಗೆ ತೋರಿಸಿರಲಿಲ್ಲ. ಈ ವಿಡಿಯೋದಲ್ಲಿ ನಾನು ಪಟ್ಟಿ ರೆಡಿ ಮಾಡ್ಕೊಳ್ಳೋದು ತೋರಿಸಿದ್ದೀನಿ. ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಇವಾಗ ಪಟ್ಟಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಪಟ್ಟಿಯನ್ನು ಮಧ್ಯಕ್ಕೆ ಕಟ್ ಮಾಡ್ಕೊತೀನಿ. ಹೇಗೆ ಅಂದರೆ ಈ ಪಟ್ಟಿ ನಾನು ನಾರ್ಮಲಾಗಿ ಒಂದು ಬಟ್ಟೆ ಕಟ್ ಮಾಡಿಕೊಂಡು ಎಷ್ಟು ಉದ್ದ ಐತೋ ಅಷ್ಟು ಉದ್ದ ತೊಗೊಂಡಿದ್ದೀನಿ. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡು ಆದಮೇಲೆ ನಾವು ಅದನ್ನು ಸ್ಲೀವ್ಸ್ ಹತ್ರ, ಶೋಲ್ಡರ್ ಹತ್ರ ಅಟ್ಯಾಚ್ ಮಾಡ್ಕೋಬೇಕು. ಓಕೆನಾ? ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ನಾನು ಒಂದು ಸ್ಲೀವ್ಸ್ ಮಾತ್ರ ನಿಮಗೆ ತೋರಿಸಿದ್ದೀನಿ, ಯಾಕೆಂದರೆ ಎರಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳೋದು ಸೇಮೇ ಇರುತ್ತೆ. ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಸೈಡ್ ಫಿಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ.
ಅದು ವರಮಹಾಲಕ್ಷ್ಮಿ ಗೌರಿ ಒಂದೇ ಬಂದೈತೆ. ಖರ್ಚು
ಬ್ಯಾಕಲ್ಲಿ ಏನಿರುತ್ತಲ್ವ ಅದನ್ನು ಮೆಷರ್ಮೆಂಟ್ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳಿ.
ಆಗಷ್ಟೇ ಎರಡು ಬಂದು
ಅದಾದಮೇಲೆ ಉಕ್ಸ್ ಪಟ್ಟಿ ಕಡೆ ಏನು ಮಾರ್ಕ್ ಬರುತ್ತಲ್ವ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ.
ಅಲ್ಲ, ಕೊಡ್ಬೇಕು ಒಟ್ಟಿನಲ್ಲಿ.
ಅದಾದಮೇಲೆ ಮತ್ತೆ ಕಾಜ ಪಟ್ಟಿ ಹತ್ರ ಮಾರ್ಕ್ ಮಾಡ್ಕೊಳ್ಳಿ. ಕಾಜ ಪಟ್ಟಿ ಬರುತ್ತಲ್ವ ಆ ಸೈಡಲ್ಲಿ ಮಾರ್ಕ್ ಮಾಡಿಕೊಂಡು
ಕೆಳಗಡೆಯಿಂದ ಬಿಟ್ರಿ, ಕೈ ಹಿಡ್ಕೊಳ್ರಿ.
ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ನಾನು ನಾರ್ಮಲಾಗಿ ಸೈಡ್ ಫಿಟ್ಟಿಂಗ್ ಮಾಡುವಾಗ ಗುಂಡು ಪಿನ್ ಹಾಕ್ಕೊತೀನಿ, ಯಾಕೆಂದರೆ ಆ ಕಡೆ ಈ ಕಡೆ ಬಟ್ಟೆ ಜರುಗಾಡಬಾರ್ದು ಅಂತ ಹೇಳಿ ಗುಂಡು ಪಿನ್ನನ್ನು ಹಾಕ್ಕೊಂಡು ಅಟ್ಯಾಚನ್ನು ಮಾಡ್ಕೊತೀನಿ. ಇವಾಗ ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಲ್ವ ಅಲ್ಲಿ ಕೆಳಗಡೆ ವೇಸ್ಟ್ ಮೆಷರ್ಮೆಂಟ್ ಏನು ಬರುತ್ತಲ್ವ ಅದನ್ನು ನಾನು ಮೆಷರ್ಮೆಂಟನ್ನು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಅದಾದಮೇಲೆ ಸ್ಲೀವ್ಸ್ದು ಏನಿರುತ್ತೋ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲೂ ಅಷ್ಟೇ ಚೆಸ್ಟ್ ಮೆಷರ್ಮೆಂಟನ್ನು ನೋಡ್ಕೊಳ್ಳಿ. ಸ್ವಲ್ಪ ಇಲ್ಲಿ ವೀಡಿಯೋ ಮಾಡೋಕೆ ಹಾಕಿದ್ನಲ್ವ, ಆವಾಗ ಮಾಡ್ತಾಯಿದ್ನಲ್ಲ, ಆವಾಗ ಅಷ್ಟು ಫುಲ್ಲು ಕವರ್ ಆಗಿಲ್ಲ. ಇಲ್ಲಿ ನಾನು ಚೆಸ್ಟ್ ಮೆಷರ್ಮೆಂಟನ್ನು ಮಾಡ್ಕೊತಾ ಇದ್ದೀನಿ. ಚೆಸ್ಟ್ ಮೆಷರ್ಮೆಂಟನ್ನು ಮಾರ್ಕ್ ಮಾಡ್ಕೊಂಡಾದಮೇಲೆ ಹೊಲಿಗೆಯನ್ನು ನೀಟಾಗಿ ಹಾಕ್ಕೊತಾ ಬನ್ನಿ. ಓಕೆನಾ? ಇಲ್ಲಿ ನೋಡಿ, ಇವಾಗ ನಾನು ಅಲ್ಲಿ ಗುಂಡು ಪಿನ್ನನ್ನು ತೆಗೆದು ನಮ್ಮದು ಅಲ್ಲಿ ಏನು ಪೋರ್ಷನ್ ಇದೆ ಅಲ್ಲ, ಸ್ಲೀವ್ಸು ಮತ್ತು ಶೋಲ್ಡರು ಎರಡೂ ಕೂಡ ಒಂದೇ ಸಮನಾಗಿ ಜಾಯ್ನ್ ಆಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಒಂದು ಮೇಲೆ ಒಂದು ಕೆಳಗಡೆ ಬರಬಾರ್ದು. ಆ ರೀತಿ ನೀವು ಅಷ್ಟೇ ನೀಟಾಗಿ ನೋಡಿ ಸ್ಟಿಚ್ ಮಾಡ್ಕೊಳ್ಳಿ.
ಓಕೆನಾ? ಇವಾಗ ಎರಡು ಸೈಡು ಅಷ್ಟೇ ನೀಟಾಗಿ ನಾನು ಹೊಲಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಕಂಪಲ್ಸರಿ ಅದರಲ್ಲೂ ಸಾಫ್ಟ್ ಬಟ್ಟೆ ಇದ್ದರೆ ಗುಂಡು ಪಿನ್ನನ್ನು ಹಾಕ್ಕೊಂಡು ನಿಧಾನವಾಗಿಯೇ ಫಿನಿಶಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ಇಲ್ಲೂ ಅಷ್ಟೇ ನೋಡಿ, ಇವಾಗ ನಾನು ಮತ್ತೆ ಚೆಸ್ಟ್ ಮೆಜರ್ಮೆಂಟನ್ನು ಮಾರ್ಕ್ ಮಾಡ್ಕೊತೀನಿ.
ಅದು ಒಬ್ರಿಗೆ ಮಾಡ್ಕೊಳಕ್ ಇನ್ನೊಬ್ರಿಗೆ.
ಫಸ್ಟ್ ಮಾರ್ಕ್ ಮಾಡಿಕೊಂಡು ನ್ಯಾಚ್ ಹಾಕ್ಕೊಂಡಿರ್ತೀವಿ, ಆದರೆ ಇನ್ನೊಂದು ಸಲ ಕೂಡ ಅದನ್ನು ನೀಟಾಗಿ ಮಾರ್ಕ್ ಮಾಡಿಕೊಂಡು ಫೈನಲ್ ಫಿನಿಶಿಂಗನ್ನು ಮಾಡ್ಕೊಳ್ಳಿ. ನಾವು ಫೈನಲ್ ಫಿನಿಶಿಂಗನ್ನು ಮಾಡುವಾಗ ಮೆಜರ್ಮೆಂಟನ್ನು ನೀಟಾಗಿ ತೊಗೊಂಡಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ?
ಹಾ, ಬಂದೆ ಬಾ. ಬಂದೆ ಇರೋ.
ಫಿಟ್ಟಿಂಗು ಕರೆಕ್ಟಾಗಿ ಬರೋಲ್ಲ.
ಹೋಗಿದ್ದೆ ಮಲಗಿದ್ದಿಂದ ಬಂದೆ ಮೇಲೆ.
ಆವಾಗ ಕಸ್ಟಮರ್ ಏನಂತ ಅಂದ್ಕೊತಾರೆ, ಅಯ್ಯೋ ಇವ್ರಿಗೆ ಬಟ್ಟೆನೇ ಹೊಲಿಯೋಕ್ಕೆ ಬರಲ್ಲ, ಸರಿ ಫಿಟ್ಟಿಂಗ್ ಕೊಟ್ಟಿಲ್ಲ, ಚೆಸ್ಟ್ ಹತ್ರ ಟೈಟ್ ಆಗ್ತಿದೆ, ಸ್ಲೀವ್ಸ್ ಹತ್ರ ಲೂಸ್ ಆಗ್ತಿದೆ, ಕೆಳಗಡೆ ಲೂಸ್ ಇದೆ ಅಂತ ಎಲ್ಲ ಕಂಪ್ಲೇಂಟ್ ಬರ್ತವೆ. ಅದೆಲ್ಲ ಕಂಪ್ಲೇಂಟ್ ಬರಬಾರ್ದು ಅಂದರೆ ನೀಟಾಗಿ ಮೆಜರ್ಮೆಂಟನ್ನು ಹಾಕ್ಕೊಂಡು ಸ್ಟಿಚ್ ಮಾಡಿ. ಇವಾಗ ನೋಡಿ, ಅಳತೆ ಬ್ಲೌಸು ಮತ್ತು ನಾನು ಸ್ಟಿಚ್ ಮಾಡಿರೋ ಬ್ಲೌಸು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಅಳತೆ ಬ್ಲೌಸು ಮತ್ತು ಮೆಜರ್ಮೆಂಟ್ ಬ್ಲೌಸು ಕರೆಕ್ಟ್.